ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 4ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ತಂದೆಗಳೇ, ನಿಮ್ಮ ಮಕ್ಕಳಿಗೆ ಕೋಪವನ್ನೆಬ್ಬಿಸದೆ ಕರ್ತನಿಗೆ ಮೆಚ್ಚಿಕೆಯಾಗಿರುವ ಬಾಲಶಿಕ್ಷೆಯನ್ನು ಬಾಲೋಪದೇಶವನ್ನು ಮಾಡುತ್ತಾ ಅವರನ್ನು ಸಾಕಿ ಸಲುಹಿರಿ. ಸಂದೇಶದ ಶಿರೋನಾಮೆ ತಂದೆ ಮಕ್ಕಳನ್ನು ಎಂಬುದಾಗಿ. ತಂದೆ ಮಕ್ಕಳು ಯಾವ ರೀತಿಯಾಗಿ ಸಾಕಿ ಸಲಹಬೇಕು ಎಂಬುದಾಗಿ ಈ ಸಂದೇಶದ ಮೂಲಕ, ಸತ್ಯವೇದದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ತಂದೆ ಮಕ್ಕಳನ್ನು ಬಾಲ ಉಪದೇಶ ಶಿಕ್ಷೆಯಲ್ಲಿಯೂ ಕರ್ತನ ಜ್ಞಾನದಲ್ಲಿಯೂ ಈ ಸತ್ಯವೇದದ ವಾಕ್ಯದಲ್ಲಿಯೂ ಮಕ್ಕಳನ್ನು ಬೋಧಿಸುತ್ತಾ ಮಕ್ಕಳನ್ನು ಬೆಳೆಸಬೇಕು, ಮಕ್ಕಳನ್ನು ಕೋಪವೆಬ್ಬಿಸಬಾರದು ಎಂಬುದಾಗಿ ಈ ಸತ್ಯವೇದ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ನೋಡುವಾಗ ತಂದೆ ತಾಯಿ ತಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಬೋಧನೆ ಮಾಡುತ್ತಾ ಇದ್ದಾರೆ, ತಮ್ಮ ಮಕ್ಕಳಿಗೆ ಯಾವ ರೀತಿಯಾದಂತ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ತಮ್ಮ ಮಕ್ಕಳನ್ನು ಭಯ ಭಕ್ತಿಯಲ್ಲಿ, ಯೇಸು ಕ್ರಿಸ್ತನ ಜ್ಞಾನದಲ್ಲಿ, ಯೇಸು ಕ್ರಿಸ್ತನ ವಾಕ್ಯದಲ್ಲಿ, ಯೇಸು ಕ್ರಿಸ್ತನ ನಡೆಯಲ್ಲಿ, ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ತಮ್ಮ ಮಕ್ಕಳನ್ನು ನಡೆಸುವಂತವರಾಗಬೇಕು. ಮಕ್ಕಳ ಮೇಲೆ ಕೋಪ ಮಾಡಿಕೊಳ್ಳಬಾರದು. ಮಕ್ಕಳಿಗೆ ಬುದ್ಧಿಯ ಮಾತುಗಳನ್ನು ಹೇಳಿ ಆ ಮಕ್ಕಳನ್ನು ಒಳ್ಳೆ ಉಪದೇಶದಲ್ಲಿ ಬೆಳೆಸುವಂತವರಾಗಬೇಕೆಂಬುದಾಗಿ ಈ ಸತ್ಯವೇದದ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಮಕ್ಕಳನ್ನು ಕರ್ತನಿಗೆ ಮೆಚ್ಚುಗೆಯಾಗಿರುವ ರೀತಿಯಲ್ಲಿ ಬಾಲೋಪದೇಶವನ್ನು ಮಾಡುತ್ತಾ ಮಕ್ಕಳನ್ನು ನಾವು ಬೆಳೆಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ತಂದೆ ತಾಯಿಗಳು ಏನು ಮಾಡ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ ತಮ್ಮದೇ ಆದಂತ ಜೀವಿತ, ಕುಟುಂಬ ಯಾವ ರೀತಿಯಾಗಿ ನಡೆಸಬೇಕು, ಮಕ್ಕಳ ವಿದ್ಯಾಭ್ಯಾಸ ಯಾವ ರೀತಿಯಾಗಿ ಮಾಡಬೇಕು, ತಮ್ಮದೇ ಆದಂತ ಕೆಲಸಗಳಲ್ಲಿ ಲೋಕದ ಆಲೋಚನೆಗಳಿಗೆ ಒಳಗಾಗಿ ತಮ್ಮ ಮಕ್ಕಳಿಗೆ ಸಮಯವನ್ನು ಕೊಡದ ಹಾಗೆ ಲೋಕದ ಒಂದು ಆಸೆಗೆ ಒಳಗಾಗಿ ಪ್ರತಿನಿತ್ಯವೂ ಜೀವಿತವನ್ನು ಜೀವಿಸುವಂತವರಾಗಿದ್ದಾರೆ. ಮಕ್ಕಳ ಜೀವಿತ ನೋಡುವಾಗ ಅವರು ಮಕ್ಕಳು ಲೋಕದಲ್ಲಿ ಅನೇಕ ಆಸೆಗೆ ಒಳಗಾಗಿ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ, ಅಸಹ್ಯ ಕಾರ್ಯಗಳು ಮಾಡುತ್ತಾ, ನಾಶನ ಮಾರ್ಗದಲ್ಲಿ ಪಾಪದ ಜೀವಿತವನ್ನು ಜೀವಿಸುತ್ತಾ ಅನೇಕ ಮಕ್ಕಳು ಈ ಒಂದು ದಿನದಲ್ಲಿ ಜೀವಿಸುತ್ತಾ ಇದ್ದಾರೆ. ಯಾಕೆ ತಂದೆ ತಾಯಿ ಮಕ್ಕಳ ಕಡೆಗೆ ಸಮಯವನ್ನು ಕೊಡದೆ, ಮಕ್ಕಳ ಬಗ್ಗೆ ಆಲೋಚನೆ ಮಾಡದೆ, ತಮ್ಮದೇ ಆದಂತ ಜೀವಿತ, ಕುಟುಂಬ ಯಾವ ರೀತಿಯಾಗಿ ನಡೆಸಬೇಕು, ನನ್ನ ಜೀವಿತ ಏನು, ನನ್ನ ಮಕ್ಕಳಿಗೆ ನಾನು ಏನನ್ನು ಭವಿಷ್ಯತ್ತಿಗಾಗಿ ಮಾಡಿಡಬೇಕು ಎಂಬುದಾಗಿ ತಂದೆ ತಾಯಿ ಪ್ರಯಾಸ ಪಡ್ತಾ ಇದ್ದಾರೆ.
ಮಕ್ಕಳ ಜೀವಿತವನ್ನು ತಂದೆ ತಾಯಿಗಳು ಹಾಳು ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ? ಮಕ್ಕಳಿಗೆ ಸಮಯ ಕೊಡದೆ, ಮಕ್ಕಳಿಗೆ ಒಳ್ಳೆಯ ಉಪದೇಶ ಮಾಡದೆ ಹಾಗೆ ಕರ್ತನಿಗೆ ಮೆಚ್ಚುಗೆಯಾದ ಉಪದೇಶವನ್ನು ಮಾಡಬೇಕು, ಬಾಲೋಪದೇಶ ಕೊಡಬೇಕು, ಮಕ್ಕಳಿಗೆ ಕೋಪವನ್ನು ಎಬ್ಬಿಸಬಾರದು ಎಂಬುದಾಗಿ ಸತ್ಯವೇದ ಹೇಳುತ್ತಾ ಇದೆ. ಆದರೆ ಈ ಒಂದು ದಿನದಲ್ಲಿ ಅನೇಕ ತಂದೆ ತಾಯಿಗಳು ತಮ್ಮದೇ ಆದಂತ ಕಾರ್ಯಗಳಲ್ಲಿ ಲೋಕದ ಜೀವಿತವನ್ನು ಜೀವಿಸುತ್ತಾ ಇದ್ದಾರೆ. ತಂದೆ ತಾಯಿ, ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಯಾರೆಲ್ಲ ಮಕ್ಕಳಿಗೆ ಸಮಯ ಕೊಡ್ತಾ ಇಲ್ಲವೋ ಆ ಮಕ್ಕಳು ಮುಂದೊಂದು ದಿನ ಮಾರ್ಗ ತಪ್ಪಿ ಹೋಗುವಂತವರಾಗಿದ್ದಾರೆ. ಅವರು ಮಾರ್ಗ ತಪ್ಪಿ ಹೋಗುವಾಗ ಪಶ್ಚಾತ್ತಾಪ ಪಟ್ಟರು, ಕಣ್ಣೀರಿಟ್ಟರು ಅವರು ಸರಿಯಾದಂತ ಮಾರ್ಗಕ್ಕೆ ಬರುವುದಕ್ಕೆ ಸಾಧ್ಯವಿಲ್ಲ. ಆ ವಿಷಯವಾಗಿಯೇ ನಿಮ್ಮ ಮಕ್ಕಳನ್ನು ಕರ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ, ಯೇಸು ಕ್ರಿಸ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಬಾಲೋಪದೇಶವನ್ನು, ಒಳ್ಳೆಯ ಶಿಕ್ಷಣವನ್ನು, ಸತ್ಯವೇದದ ಜ್ಞಾನವನ್ನು, ಭಯಭಕ್ತಿಯಲ್ಲಿ, ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ಆ ಮಕ್ಕಳನ್ನು ಬೆಳೆಸುವಾಗ ಆ ಮಕ್ಕಳು ಯಾವ ರೀತಿಯಾಗಿ ಬೆಳೆಯುತ್ತಾರೆ ಎಂಬುದಾಗಿ ಇನ್ನೊಂದು ವಾಕ್ಯದಲ್ಲಿ ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು 22ನೇ ಅಧ್ಯಾಯ 6ನೇ ವಚನ. ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು. ನಡೆಯಬೇಕಾದಂತ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು ಎಂಬುದಾಗಿ ಹೇಳ್ತಾ ಇದೆ. ಮಕ್ಕಳನ್ನು ಚಿಕ್ಕವರಿರುವಾಗಲೇ ಅವರಿಗೆ ಸರಿಯಾದ ಶಿಕ್ಷಣವನ್ನು, ಸರಿಯಾದ ಜ್ಞಾನವನ್ನು ಯೇಸು ಕ್ರಿಸ್ತನ ಪ್ರೀತಿಯಲ್ಲಿಯೂ ಕರ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ತಂದೆ ತಾಯಿ ಮಕ್ಕಳನ್ನು ಬೆಳೆಸುವಾಗ ಆತನು ಮುಪ್ಪಿನವರೆಗೂ ಮಾರ್ಗ ತಪ್ಪಿ ನಡೆಯುವುದಿಲ್ಲ, ಅನ್ಯಾಯ ಮಾಡುವುದಿಲ್ಲ, ಕೆಟ್ಟ ಕಾರ್ಯಗಳು ಮಾಡುವುದಿಲ್ಲ, ಲೋಕದ ಆಸೆಗೆ ಒಳಗಾಗಿ ಆ ಮಕ್ಕಳು ಜೀವಿಸುವುದಿಲ್ಲ. ಯಾಕೆ? ಆ ಮಕ್ಕಳು ಕರ್ತನಿಗೆ ಮೆಚ್ಚುಗೆಯಾಗುವ ರೀತಿಯಲ್ಲಿ ತಂದೆ ತಾಯಿ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಆ ಮಕ್ಕಳಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಸುತ್ತಾ ಇದ್ದಾರೆ. ಯೇಸು ಕ್ರಿಸ್ತನ ಜ್ಞಾನದಲ್ಲಿ, ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ಸತ್ಯವೇದದ ಜ್ಞಾನವನ್ನು ಆ ಮಕ್ಕಳಿಗೆ ಕೊಟ್ಟು ಬೆಳೆಸುತ್ತಾ ಇದ್ದಾರೆ. ಆ ವಿಷಯವಾಗಿ ಆ ಮಕ್ಕಳು ಮುಪ್ಪಿನಲ್ಲಿಯೂ ಓರೆಯಾಗದ ರೀತಿಯಲ್ಲಿ ಜೀವಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಒಂದು ದಿನದಲ್ಲಿ ತಂದೆ ತಾಯಿ ವಿಶೇಷವಾಗಿ ಮಕ್ಕಳ ವಿಷಯವಾಗಿ ಎಚ್ಚರಿಕೆಯಿಂದ ಮಕ್ಕಳನ್ನು ಕರ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು, ಮಕ್ಕಳಿಗೆ ಬಾಲೋಪದೇಶವನ್ನು ಮಾಡುತ್ತಾ, ಮಕ್ಕಳಿಗೆ ಯಾವಾಗಲೂ ಸತ್ಯವೇದದ ಜ್ಞಾನದಲ್ಲಿ ಬೆಳೆಸುತ್ತಾ ಆ ಮಕ್ಕಳೊಟ್ಟಿಗೆ ಸಮಯವನ್ನು ಕಳೆಯುವಾಗ ಮಕ್ಕಳು ಉತ್ತಮ ರೀತಿಯಲ್ಲಿ ಬೆಳೆಯುತ್ತಾರೆ. ಆ ಮಕ್ಕಳು ತಂದೆ ತಾಯಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಸಭೆಗೆ ಒಳ್ಳೆ ಮಕ್ಕಳಾಗಿ, ಪಟ್ಟಣಕ್ಕೆ ಒಳ್ಳೆ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ನಮ್ಮ ಮಕ್ಕಳನ್ನು ನಾವು ಯಾವ ರೀತಿಯಾಗಿ ರೂಪಿಸಬೇಕು, ಅದು ನಮ್ಮ ಕೈಯಲ್ಲೇ ಇದೆ. ತಂದೆ ತಾಯಿಗಳು ಮಕ್ಕಳನ್ನು ಕೋಪವನ್ನೆಬ್ಬಿಸದ ಹಾಗೆ ಮಕ್ಕಳಿಗೆ ಕರ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಬಾಲೋಪದೇಶವನ್ನು ಮಾಡುತ್ತಾ ಮಕ್ಕಳಿಗೆ ಉತ್ತಮವಾದ ಮಾರ್ಗದಲ್ಲಿ ನಡೆಸುವಾಗ ಮಕ್ಕಳು ಮುಪ್ಪಿನಲ್ಲಿಯೂ ಓರೆಯಾದ ಮಾರ್ಗದಲ್ಲಿ ಹೋಗದ ಹಾಗೆ ಒಳ್ಳೆಯ ಮಾರ್ಗದಲ್ಲಿ ಜೀವಿಸುತ್ತಾ ಒಳ್ಳೆಯ ಮಕ್ಕಳಾಗಿ ತಂದೆ ತಾಯಿಗೂ ಸಭೆಗೂ ಪ್ರತಿಯೊಬ್ಬೊಬ್ಬರಿಗೂ ಆಶೀರ್ವಾದದ ನಿಧಿಯಾದಂತ ಮಕ್ಕಳಾಗಿ ಜೀವಿಸುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ಈ ಸತ್ಯವೇದದ ಮೂಲಕ ಮಕ್ಕಳನ್ನು ತಂದೆ ತಾಯಿ ಯಾವ ರೀತಿಯಾಗಿ ಬೆಳೆಸಬೇಕೆಂಬುದಾಗಿ ತಿಳಿದುಕೊಂಡಿದ್ದೇವೆ. ಒಂದು ವೇಳೆ ನಿಮ್ಮ ಮಕ್ಕಳನ್ನು ಆ ರೀತಿಯಾಗಿ ನೀವು ಬೆಳೆಸುತ್ತಾ ಇಲ್ಲದೆ ಇರುವುದಾದರೆ ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಿಮ್ಮ ಮಕ್ಕಳನ್ನು ಕರ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಬಾಲೋಪದೇಶವನ್ನು ಮಾಡುತ್ತಾ ಸತ್ಯವೇದದ ಜ್ಞಾನವನ್ನು ತಿಳಿಸುತ್ತಾ ಮಕ್ಕಳನ್ನು ಬೆಳೆಸುವಂತವರಾಗಿ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಗಳಿಗೆ ಆಶೀರ್ವದಿಸಲಿ. ಆಮೇನ್.